Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವೂ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ಸಮಯ, ದಿವಸ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಹಾಗೂ ಈ ದಿವಸದ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ತಿಳಿಸಲು ಕೂಡ ನೀವು ಆಶೀರ್ವಾದ ಮಾಡುತ್ತಾ ಇರುವುದಕ್ಕಾಗಿಯೂ ನಿಮಗೆ ಸ್ತೋತ್ರ. ಹಾಗೂ ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಶಾಂತಿ ಸಮಾಧಾನದಿಂದ ಕೇಳುವಂತೆ ಅವರನ್ನು ಕೂಡ ಹೇರಳವಾಗಿ ನೀವು ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ, ದೇವರಿಂದ ಆಯ್ಕೆಯಾದವರಿಗೆ ಹಿಂಸೆ ಕೊಟ್ಟರೆ ಶಿಕ್ಷೆ ಎಂಬುದಾಗಿ. ದೇವರಿಂದ ಆಯ್ಕೆಯಾದವರಿಗೆ ಹಿಂಸೆ ಕೊಟ್ಟರೆ ಅಂಥವರಿಗೆ ಬಹಳ ಕಠಿಣ ಶಿಕ್ಷೆ ಎಂಬುದಾಗಿ ನಾವು ತಿಳಿದುಕೊಳ್ಳುವಂಥ ಸಂದೇಶವಾಗಿದೆ. ಹಾಗಾದರೆ ದೇವರಿಂದ ಆಯ್ಕೆಯಾದವರು ಯಾರು ಎಂಬ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡುತ್ತದೆ. ಇದನ್ನು ಇದೇ ತಿಂಗಳು 20ರಿಂದ 27ನೇ ತಾರೀಕಿನವರೆಗೆ ನಾವು ಆ ಸಂದೇಶದಲ್ಲಿ ತಿಳಿದುಕೊಂಡಿದ್ದೇವೆ. 20ರಿಂದ 26ನೇ ತಾರೀಕಿನವರೆಗೆ ಮತ್ತು 27ರವರೆಗೆ ಈ ಸಂದೇಶದಲ್ಲಿ ದೇವರಿಂದ ಆಯ್ಕೆಯಾದವರು ಯಾರು ಹಾಗೂ ಆಯ್ಕೆಯಾದ ಕುಟುಂಬಗಳು ಹೇಗಿರುತ್ತವೆ, ಯಾರು ಎಂಬುದಾಗಿ ಇದನ್ನು ನಾವು ತಿಳಿದುಕೊಳ್ಳಬಹುದೆಂಬುದಾಗಿ ಸಂದೇಶವನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಅಂಥವರಿಗೆ ನಾವು ಹಿಂಸೆ ಕೊಟ್ಟರೆ ಖಂಡಿತವಾಗಿಯೂ ಶಿಕ್ಷೆಯಾಗುತ್ತದೆ. ಮುಂದೆ ವಚನಕ್ಕೆ ಹೋಗೋಣ. 1 ಪೂರ್ವ 16ನೇ ಅಧ್ಯಾಯ 22ನೇ ವಚನದಲ್ಲಿ ನಾವು ಓದುವಾಗ, 1 ಪೂರ್ವಕಾಲದ ವೃತ್ತಾಂತ 16ನೇ ಅಧ್ಯಾಯ 22ನೇ ವಚನ, ನಾನು ಅಭಿಷೇಕಿಸಿದವರನ್ನು ಪ್ರವಾದಿಗಳನ್ನು ಮುಟ್ಟಬಾರದು ಎಂಬುದಾಗಿ. ನಾನು ಅಭಿಷೇಕಿಸಿದವರನ್ನು ಪ್ರವಾದಿಗಳನ್ನು ಮುಟ್ಟಬಾರದು ಅಂದರೆ ಅವರಿಗೆ ಯಾವುದೇ ರೀತಿಯಲ್ಲಿ ಬೊಯ್ಯೋದು, ಮಾಡೋದು, ಹೊಡೆಯೋದು, ಬಡಿಯೋದು, ಹೀಯಾಳಿಸೋದು, ಅವರನ್ನು ಕಣ್ಣೀರಾಕ್ಸೋದು, ದುಃಖಪಡಿಸೋದು ಯಾವುದೇ ಕಾರಣಕ್ಕೂ, ಅಂದರೆ ದೇವರ ವಿಷಯದಲ್ಲಿ ಮಾತ್ರ, ಪ್ರಾಪಂಚಿಕ ವಿಷಯದಲ್ಲಿ ಅಲ್ಲ. ಅಂಥವರನ್ನು ನೀವು ಬೇಸರಪಡಿಸಿದರೆ, ದುಃಖಪಡಿಸಿದರೆ ಬಹಳ ಶಿಕ್ಷೆ. ಅಂಥವ್ರನ್ನ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಿ ಮುಟ್ಟಬಾರದು ಎಂಬುದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಅರಣ್ಯಕಾಂಡ 12ನೇ ಅಧ್ಯಾಯ 1ರಿಂದ 10ರವರೆಗೆ ವಚನಗಳನ್ನು ಓದುವಾಗ ಅಲ್ಲಿ ಆರೋನ ಮತ್ತು ಮಿರಿಯಾಮಳು ಮೋಶೆಯ ವಿರುದ್ಧವಾಗಿ ಮಾತಾಡಿದರು, ಗೊಣಗುಟ್ಟಿದರು ಎಂಬುದಾಗಿ ನಾವು ಓದುತ್ತೇವೆ. ಆವಾಗ ಮಿರಿಯಾಮಳಿಗೆ ತೊನ್ನು ಹತ್ತಿತು ಎಂಬುದಾಗಿ ಕೂಡ ನಾವು ಅಲ್ಲಿ ಓದುತ್ತೇವೆ. ಕಾರಣ, ದೇವರ ಹಳೆ ಒಡಂಬಡಿಕೆಯ ದೇವರ ಆಪ್ತ ಶಿಷ್ಯ ಮೋಶೆಯಾಗಿದ್ದ. ಅವನ ವಿರುದ್ಧ ಆರೋನ ಮತ್ತು ಮಿರಿಯಾಮಳು ಗೊಣಗುಟ್ಟಿದರು, ಮಾತಾಡಿದರು. ಅದಕ್ಕೆ ಮಿರಿಯಾಮಳಿಗೆ ತೊನ್ನು ಹತ್ತಿತು. ತೊನ್ನು ಅಂದರೆ ಮೈಯಲ್ಲಿ ಬಿಳಿ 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 ಅಲ್ಲೆಲ್ಲಿ ಪಾಂಡುಗಳು, ಇಷ್ಟಿಷ್ಟಗಲ ಇಷ್ಟಿಷ್ಟಗಲ ಇಷ್ಟಿಷ್ಟಗಲ. ಅದು ಬಹಳ ಒಂದು ದೊಡ್ಡ ದೇವರ ಶಾಪ ಎಂಬುದಾಗಿ ನಾವು ಅದನ್ನು ತಿಳಿದುಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ಮುಂದೆ 2 ಅರಸು 2ನೇ ಅಧ್ಯಾಯ 23ರಿಂದ 24ರವರೆಗೆ ಓದುವಾಗ, 2 ಅರಸು 23ನೇ ಅಧ್ಯಾಯ, ಸಾರಿ, 2 ಅರಸು 2ನೇ ಅಧ್ಯಾಯ 23ರಿಂದ 24ರವರೆಗೆ ವಚನಗಳು ಓದುವಾಗ, ದೇವರ ಒಂದು ಪ್ರವಾದಿಯಾದ ಎಲೀಷ ಎಂಬುವನಿಗೆ ಅನೇಕ ಹುಡುಗರು ಬೋಳು ಮಂಡೆಯವನೇ ಎಂದು ಹೀಯಾಳಿಸಿದರು. ಅಂದರೆ ಎಲೀಷನ ತಲೆಯಲ್ಲಿ ಕೂದಲಿರಲಿಲ್ಲ, ಬೋಳು ಮಂಡೆಯವನಾಗಿದ್ದ. ಹಾಗೆ ಹೀಯಾಳಿಸಿದಾಗ ಕಾಡಿನೊಳಗಿಂದ 2 ಹೆಣ್ಣು ಕರಡಿಗಳು ಬಂದು 42 ಹುಡುಗರನ್ನು ಸೀಳಿಬಿಟ್ಟವು ಎಂಬುದಾಗಿ ನಾವು ಓದುತ್ತೇವೆ. 2 ಅರಸು 2ನೇ ಅಧ್ಯಾಯ 23ರಿಂದ 24ರವರೆಗೆ ಓದುವಾಗ, ಅನೇಕ ಹುಡುಗರು ಎಲೀಷನಿಗೆ ಬೋಳು ಮಂಡೆಯವನೇ ಎಂದು ಹೀಯಾಳಿಸಿದ್ದಕ್ಕೆ ಕಾಡಿನೊಳಗಿಂದ 2 ಹೆಣ್ಣು ಕರಡಿಗಳು ಬಂದು 42 ಹುಡುಗರನ್ನು ಸೀಳಿಬಿಟ್ಟವು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗೆ ದೇವರು ಆರಿಸಿಕೊಂಡವರಿಗೆ ಹೀಯಾಳಿಸಿದಾಗ ದೇವರು ಕಾಡು ಪ್ರಾಣಿಗಳ ಮುಖಾಂತರವೂ ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಿಸ್ತಾರೆ, ಅಥವಾ ಅವರ ಪ್ರಾಣಗಳು ಕೂಡ ಹಾನಿಯಾಗಬಹುದು ಎಂಬುದಾಗಿ ಇದೇ ಉದಾಹರಣೆಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ 1 ಅರಸು 19ನೇ ಅಧ್ಯಾಯ 1, 2, 2 ಅರಸು 9, 10 ಮತ್ತು 30ರಿಂದ 37ರವರೆಗೆ. 1 ಅರಸು 19ನೇ ಅಧ್ಯಾಯ 1 ಮತ್ತು 2 ವಚನಗಳು, 2 ಅರಸು 9ನೇ ಅಧ್ಯಾಯ 10ನೇ ವಚನ ಮತ್ತು 30ರಿಂದ 37ರ ವಚನಗಳನ್ನು ನಾವು ನೋಡುವಾಗ ದೇವರು ಎಲೀಯ ಪ್ರವಾದಿಯನ್ನು ಆರಿಸಿಕೊಂಡರು. ಈ ಎಲೀಯ ಪ್ರವಾದಿಯನ್ನು ಈಜೆಬೆಳೆಂಬ ಒಂದು ಸ್ತ್ರೀಯು ಅವಳ ಸಂಗಡಿಗರೊಂದಿಗೆ ಕೊಲೆ ಮಾಡಲು ಯತ್ನ ಮಾಡ್ತಾ ಇದ್ದಾಳೆ. ಕಾರಣ, ದೇವರು ಹೇಳಿದಂಥ ಕೆಲಸವನ್ನು ಎಲೀಯ ಪ್ರವಾದಿ ಮಾಡ್ತಾ ಇರುವಾಗ ಈ ಈಜೆಬಳೆಂಬ ಸ್ತ್ರೀಯು ಅವಳ ಸಂಗಡಿಗರೊಂದಿಗೆ. ಆಗ ಈ ಈಜೆಬಳು ಯಾರು ಎಂಬುದಾಗಿ ನೋಡುವಾಗ ದೇವರನ್ನು ಅರಿತ ಒಂದು ಹೆಂಗಸು. ಆಮೇಲೆ ಅವಳು ಪ್ರಾಪಂಚಿಕ ವಿಷಯದಲ್ಲಿ ಜೀವಿಸ್ತಾ ಇದ್ಲು. ಆವಾಗ ಅಲ್ಲಿ ದೇವರು ಎಲೀಯ ಪ್ರವಾದಿಯೊಂದಿಗೆ ಅಲ್ಲಿ ಅವರನ್ನು ಶಿಕ್ಷೆಗೊಳಪಡಿಸಿದಾಗ ಈ ಈಜೆಬಳೆಂಬ ಸ್ತ್ರೀಯು ಅವಳ ಸಂಗಡಿಗರೊಂದಿಗೆ ಎಲೀಯ ಪ್ರವಾದಿಯನ್ನು ಕೊಲೆ ಮಾಡಲು ಯತ್ನ ಮಾಡುತ್ತಾಳೆ. ಆದರೆ ಆ ಸ್ತ್ರೀಯು ಸತ್ತಾಗ ಶವವನ್ನು ನಾಯಿಗಳು ತಿಂದವು ಎಂಬುದಾಗಿ ನಾವು ಓದುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಮತ್ತೊಂದು ಸಲ ಹೇಳ್ತೇನೆ, 1 ಅರಸು 19ನೇ ಅಧ್ಯಾಯ 1-2ನೇ ವಚನ, 2 ಅರಸು 9ನೇ ಅಧ್ಯಾಯ 10ನೇ ವಚನ ಮತ್ತು 30ರಿಂದ 37ರವರೆಗೆ ನೋಡುವಾಗ ಎಲಿಯ ಪ್ರವಾದಿಯನ್ನು ಈಜೆಬಳೆಂಬ ಸ್ತ್ರೀ ಅವಳ ಸಂಗಡಿಗರೊಂದಿಗೆ ಕೊಲೆ ಮಾಡಲು ಯತ್ನ ಮಾಡಿದ್ದಕ್ಕಾಗಿ ಕಡೆಗೆ ಅವಳಿಗೆ ಬಂದ ಶಿಕ್ಷೆ ಆ ಸ್ತ್ರೀಯು ಸತ್ತಾಗ ಅವಳ ಶವವನ್ನು ನಾಯಿಗಳು ತಿಂದವು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗಿದರ ಬಗ್ಗೆ ನಾವು ಬಹಳ ಎಚ್ಚರವಿರಬೇಕು. ಅದನ್ನೇ ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 20ರಿಂದ 23ರವರೆಗೆ ಓದುವಾಗ ಅಲ್ಲಿ ಯೋಹಾನನ ಮುಖಾಂತರ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ಆ ಈಜೆಬಳ ಸ್ತ್ರೀಯನ್ನು ಯಾಕೆ ನೀನು ತಡೆದಿಲ್ಲ? ಅವಳಿಗೆ ದೇವರ ಕಡೆಗೆ ನಾನು ತಿರುಗಿಕೊಳ್ಳಲು ಬಹಳ ಅವಕಾಶವನ್ನು ಕೊಟ್ಟೆ, ಅವಳು ತಿರುಗಲಿಲ್ಲ. ಆದ್ದರಿಂದ ನನ್ನ ಸೇವಕರುಗಳನ್ನು ವಿಗ್ರಹಕ್ಕೆ ಮಾಡಿದ ನೈವೇದ್ಯವನ್ನು ತಿನ್ಬಹುದು, ಆದರ ಮಾಡಬಹುದು, ವಿಗ್ರಹಾರಾಧನೆ ಮಾಡಬಹುದು ಎಂಬುದಾಗಿ ಬಹಳವಾಗಿ ಅಲ್ಲಿ ಕೆಡಿಸ್ತಾ ಇದ್ದಾಳೆ. ಆದುದರಿಂದ ಅವಳಿಗೆ ದೊಡ್ಡ ರೋಗವನ್ನು ಬರಮಾಡ್ತೇನೆ, ಹಾಸಿಗೆಯಿಂದ ಏಳದಾಗೆ ಮಾಡ್ತೇನೆ, ಅದು ಮಾತ್ರವಲ್ಲ ಅವಳ ಮಕ್ಕಳನ್ನು ಕೂಡ ಕೊಲ್ತೇನೆ ಎಂಬುದಾಗಿ ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 20ರಿಂದ 23ರವರೆಗೆ ನಾವು ಓದುತ್ತೇವೆ. ಈ ಶಿಕ್ಷೆಯು ಕೂಡ ಒಳಗಾಗ್ತಾರೆ. ತಾಯಿಯಂದಿರು ಈ ರೀತಿ ಮಾಡಿದಾಗ ಅದು ಅಲ್ಲಿ ಮಕ್ಕಳ ಮೇಲೆಯೂ ಕೂಡ ಆ ಒಂದು ಪ್ರಭಾವ ಬೀರುತ್ತದೆ ಎಂಬುದಾಗಿ ನಾವಿದನ್ನು ಓದುತ್ತೇವೆ. ಅದನ್ನೇ ಕೀರ್ತನೆ 109 14 ಮತ್ತು 15ನೇ ವಚನಗಳನ್ನು ಓದುವಾಗ ಕೂಡ ಅಲ್ಲಿ ನಾವು ನೋಡಬಹುದು, ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕೀರ್ತನೆ 109 14 ಮತ್ತು 15 ಓದುವಾಗ ಅಲ್ಲಿ ಆ ಸಂಪೂರ್ಣ ವಿಷಯಗಳು ತಾಯಿಯ ಶಾಪದ ಬಗ್ಗೆ ಅಲ್ಲಿ ಗೊತ್ತಾಗ್ತದೆ, ತಾಯಿ ಮಾಡಿದಂಥ ಪಾಪದ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮುಂದೆ 2 ಸಮುವೇಲ 18ನೇ ಅಧ್ಯಾಯ 9ನೇ ವಚನ ಮತ್ತು 14ನೇ ವಚನ. 2 ಸಮುವೇಲನು 18ನೇ ಅಧ್ಯಾಯ 9 ಮತ್ತು 14ನೇ ವಚನವನ್ನು ಓದುವಾಗ, ದಾವೀದನ ಮಗ ಅಬ್ಷಾಲೋಮನು ಅಪ್ಪ ದಾವೀದನನ್ನು ಕೊಲೆ ಮಾಡಲು ಹೋಗ್ತಾ ಇದ್ದಾನೆ ಕತ್ತೆಯ ಮೇಲೆ ಹತ್ತಿಕೊಂಡು. ಹಾಗೆ ಹೋಗುವಾಗ ಈ ಅಬ್ಷಾಲೋಮನ ಕುತ್ತಿಗೆಯು ಮರದ ಕವಣೆ ಒಳಗೆ ಸಿಕ್ಕಿ ಹಾಕಿಕೊಳ್ಳುತ್ತು. ಕತ್ತೆ ಅವನನ್ನು ಬಿಟ್ಟು ಓಡಿ ಹೋಯಿತು. ಇವನು ಅಲ್ಲೇ ನೇತನಾಡಿ ಸತ್ತು ಹೋದನು ಎಂಬುದಾಗಿ ನಾವು ನೋಡುತ್ತೇವೆ. ಹಾಗೆ ಮಾತ್ರವಲ್ಲ, ಅವನು ಸತ್ತು ಹೋದಂಥ ಹೆಣಕ್ಕೆ ಈ ದಾವೀದನ ಕಡೆಯವರು ಅಬ್ಷಾಲೋಮನ ಆ ಶವಕ್ಕೆ ಬಂದು ಈಟಿಯಿಂದ ತಿವಿದರು ಮತ್ತು ಶವಕ್ಕೆ ಈಟಿಯಿಂದ ಸತ್ತು ಹೋಗಿದ್ದಾನೆ, ಶವಕ್ಕೆ ಮತ್ತು ಈಟಿಯಿಂದ ತಿವಿದರು. ಹಾಗೆ ಅಪ್ಪ ದಾವೀದನನ್ನು ದೇವರು ಆರಿಸಿಕೊಂಡರು, ಕುರಿ ಕಾಯವನನ್ನು ಇಸ್ರೇಲರ ಅರಸನನ್ನಾಗಿ ಮಾಡಿದರು. ಇದು ಮಗನು ಬೇರೆ ಇನ್ನೊಬ್ಬನ ಸ್ನೇಹಿತನ ಚಾಡಿ ಮಾತನ್ನು ಕಟ್ಟಿಕೊಂಡು ಕೊಲೆ ಮಾಡಲು ಹೋಗ್ತಾ ಇದ್ದಾನೆ. ಆಗ ಮರದ ಕವಣೆಗೆ ಸಿಕ್ಕಿ ಹಾಕೊಳ್ತು ಕುತ್ತಿಗೆ, ಅವನಲ್ಲಿ ನೇತಾಡ್ತಾ ಇದ್ದಾನೆ. ಕತ್ತೆ ಓಡಿ ಹೋಯಿತು, ಇವನು ಸತ್ತು ಹೋದ. ಆಗ ದಾವೀದನ ಕಡೆಯವರು ಇವನು ಅಪ್ಪನ ಕೊಲೆ ಮಾಡಲಿಕ್ಕೆ ಹೋಗ್ತಾ ಇದ್ನಲ್ಲಪ್ಪ ಅಂತ ಒಂದು ಯೋಚಿಸಿರಬಹುದು. ಈಟಿಯಿಂದ ಬಂದು ಅವನ ಶವಕ್ಕೆ, ಸತ್ತೋದ ಶವಕ್ಕೆ ಮತ್ತು ಅಲ್ಲಿ ತಿವಿತಾ ಇದ್ದಾರೆ. ನೋಡಿ, ಅಪ್ಪನನ್ನು ಕೊಲೆ ಮಾಡಲಿಕ್ಕೆ ಹೋದಂಥ ಮಗನೇ ಅಲ್ಲಿ ಏನಾದ, ಸತ್ತು ಹೋದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇದು ನನ್ನ ಜೀವಿತದಲ್ಲಿ ಕೂಡ, ಅಂದರೆ ನಾನು ಸಾಯಲಿಲ್ಲ, ದೇವರು ನನ್ನನ್ನು ಇವತ್ತು ಉಳಿಸಿದ್ದಾರೆ. ಮತ್ತಾಯ 10ನೇ ಅಧ್ಯಾಯ 21ನೇ ವಚನದಲ್ಲಿ ಇದನ್ನು ನಾವು ಓದಿಕೊಳ್ಳಬಹುದು. ನನ್ನ ಜೀವಿತದಲ್ಲಿ ಕೂಡ ನಾನು ಇದೇ ರೀತಿ ನಾನು ಸಾಯಬೇಕಾಗಿತ್ತು, ಆದರೆ ದೇವರು ಉಳಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇದು ನನ್ನ ಹಿಂದಿನ ಸಾಕ್ಷಿಯಲ್ಲಿ ನೀವು ಕೇಳಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ 2 ಸಮುವೇಲ 16ನೇ ಅಧ್ಯಾಯ 5ರಿಂದ 13ರವರೆಗೆ, 2 ಸಮುವೇಲ 16ನೇ ಅಧ್ಯಾಯ 5ರಿಂದ 13ರವರೆಗೆ ಓದುವಾಗ, ಅಬ್ಷಾಲೋಮನು ಮಗ ಅಪ್ಪನನ್ನು ಕೊಲೆ ಮಾಡಲು ಯತ್ನಿಸಿದಾಗ ದಾವೀದನು ತನ್ನ ಹೆಂಡತಿಯನ್ನು ಕರ್ಕೊಂಡು ಕಾಡಿಗೆ, ಗುಹೆಗೆ ಓಡ್ತಾ ಇದ್ದಾನೆ. ಆ ಸಮಯದಲ್ಲಿ ದಾವೀದನ ಒಂದು ವಿರೋಧಿಯಾದವನು ಶಿಮ್ಮಿ ಎಂಬ ಒಬ್ಬ ಮನುಷ್ಯನು ಕಲ್ಲೆಸೆಯುತ್ತಾ ಹೋಗ್ತಾನೆ, ಹಿಂದೆ ಕಲ್ಲೆಸೆಯುತ್ತಾ ಹೋಗ್ತಾನೆ ದಾವೀದಂಥ ಕಷ್ಟದಲ್ಲಿ ಹೋಗುವಾಗ. ಅದನ್ನು ಮುಂದೆ 1 ಅರಸು 2ನೇ ಅಧ್ಯಾಯ 44ರಿಂದ 46ರವರೆಗೆ ಓದುವಾಗ, 1 ಅರಸು 2ನೇ ಅಧ್ಯಾಯ 44ರಿಂದ 46ರವರೆಗೆ ಓದುವಾಗ ಶಿಮ್ಮಿಯನ್ನು ಕೊಂದು ಹಾಕಿದರು ಎಂಬುದಾಗಿ ನಾವು ಓದುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ನೋಡಿ, ದಾವೀದ ಕುರಿಕಾಯನ್ನು ದೇವರು ಕರೆದು ಅರಸನ್ನಾಗಿ ಮಾಡಿದರು. ಮಗ ಕೊಲೆ ಮಾಡಲು ಬಂದಾಗ ಹೆಂಡತಿನ ಕರ್ಕೊಂಡು ಕಾಡಿನೊಳಗೆ ವಾಸ ಮಾಡಲು ಓಡ್ತಾ ಇದ್ದಾನೆ. ಆ ಸಮಯದಲ್ಲಿ ದಾವೀದನೊಬ್ಬ ವೈರಿಯಾದ ಇವನಿಗೆ ಕಲ್ಲು ಹೊಡೆಯುತ್ತಾ ಹೋಗ್ತಾ ಇದ್ದಾನೆ. ಕಡೆಗೆ ನೋಡುವಾಗ ಅವನನ್ನೇ ಕೊಂದು ಹಾಕಿದರು. 1 ಅರಸು 2ನೇ ಅಧ್ಯಾಯ 44ರಿಂದ 46ರವರೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಮುಂದೆ ಯೆರೆಮೀಯ 19ನೇ ಅಧ್ಯಾಯ 14ರಿಂದ 20ನೇ ಅಧ್ಯಾಯ 2ರವರೆಗೆ ನಾವು ನೋಡುವಾಗ ದೇವರು ದೇವರ ಕೋಪವನ್ನು ಯೆರೆಮೀಯನ ಮೂಲಕ ತಿಳಿಸ್ತಾ ಇದ್ದಾರೆ.
ಯೆರೆಮೀಯ 19ನೇ ಅಧ್ಯಾಯ 14ರಿಂದ 20ನೇ ಅಧ್ಯಾಯ 2ರವರೆಗೆ ಓದುವಾಗ ಯೆರೆಮೀಯನ ಮುಖಾಂತರ ದೇವರು ದೇವರ ಕೋಪವನ್ನು ತಿಳಿಸ್ತಾ ಇದ್ದಾರೆ. ಆಗ ಆ ಜನಗಳಿಗೆ ಅದನ್ನು ಸಹಿಸಲು ಸಾಧ್ಯವಿಲ್ಲದೆ ನೀರಿಲ್ಲದ ಬಾವಿಗೆ ಯೆರೆಮೀಯನನ್ನು ಹಾಕಿದರು. ಆದರೆ ನೀರಿರಲಿಲ್ಲ, ಕೆಸರಿತ್ತು, ಅದರೊಳಗೆ ಸ್ವಲ್ಪ ಹೂತು ಹೋಗಿದ್ದ ಎಂಬುದಾಗಿ ನಾವು ಓದುತ್ತೇವೆ. ಆದರೆ ಯೆರೆಮೀಯ 38ನೇ ಅಧ್ಯಾಯ 7ರಿಂದ 13ರವರೆಗೆ ನಾವು ಓದುವಾಗ ಯೆರೆಮೀಯನನ್ನು ಮೇಲಕ್ಕೆ ಎತ್ತಿದರು ಎಂಬುದಾಗಿ ನಾವು ಓದುತ್ತೇವೆ. ಆದರೆ ದೇವರು ಅಲ್ಲಿಂದ ಮೇಲಕ್ಕೆ ಎತ್ತುವ ಹಾಗೆ ಆ ಅರಮನೆಯ ಒಂದು ಕಂಚಿಕೆಯ ಮೂಲಕ ದೇವರು ಸಹಾಯ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇವತ್ತು ದೇವರಿಂದ ಆಯ್ಕೆಯಾದವರಿಗೆ ಈ ವಿರೋಧಿಗಳು ಹಿಂಸೆ ಕೊಟ್ಟಾಗ ಖಂಡಿತವಾಗಿಯೂ ದೇವರು ಅವರನ್ನು ರಕ್ಷಿಸ್ತಾರೆ ಎಂಬುದಾಗಿ ಮುಂದಿನ ತರಗತಿಯಲ್ಲಿ ಕೂಡ ನಾವು ಇದನ್ನು ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ತಿಳಿದುಕೊಳ್ಳಬಹುದು. ಮತ್ತಾಯ 14ನೇ ಅಧ್ಯಾಯ 1ರಿಂದ 12ರವರೆಗೆ ನಾವು ಓದುವಾಗ ಸ್ಥಾನಿಕ ಯೋಹಾನನನ್ನು ಹೆರೋದನ ಅರಸ ಕೊಲೆ ಮಾಡ್ತಾನೆ. ಕಾರಣ, ಈ ಹೆರೋದನ ಅರಸವನ ಅಣ್ಣನ ಹೆಂಡತಿಯನ್ನು ಇಟ್ಟುಕೊಂಡಿದ್ದ. ಅದನ್ನು ಈ ಯೋಹಾನ ಹೇಳಿದಾಗ ಈ ಹೆರೋದನ ಅವನನ್ನು ಕೊಲೆ ಮಾಡ್ತಾನೆ. ಹಾಗೆ ಅದು ಕೊಲೆ ಮಾಡಲು ಕಾರಣ ಅವನ ಹೆಂಡತಿ ಮಗಳಿಗೆ ಹೇಳಿಕೊಟ್ಟು ಹುಟ್ಟುಹಬ್ಬದ ದಿವಸ ಮಾಡಿದಂಥ ಒಂದು ಉಪಾಯ ಅದು. ಆದ್ದರಿಂದ ಈ ಯೋಹಾನನನ್ನು, ಹೆರೋದನನ್ನು ಯೋಹಾನ ಖಂಡಿಸಿದಾಗ ಅವನ ಕೊಲೆ ಆಗಲು ಕಾರಣವಾಯಿತು. ಮುಂದೆ ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 1ರಿಂದ 2ರವರೆಗೆ ನೋಡುವಾಗ ಯೋಹಾನನನ್ನು ಮಾತ್ರ ಹೆರೋದನ ಅರಸ ಕೊಲೆ ಮಾಡಿದಲ್ಲ, ಯಾಕೋಬನನ್ನು ಕೂಡ ಕೊಲ್ಲಿಸಿದ ಎಂಬುದಾಗಿ ನಾವು ಓದುತ್ತೇವೆ. ಯೋಹಾನನ್ನು ಹೆರೋದನ ಅರಸ ಯೋಹಾನನ್ನು ಕೊಲ್ಲಿಸಿದ್ದು ಮಾತ್ರ ಅಲ್ಲ, ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 1ರಿಂದ 2ರವರೆಗೆ ಓದುವಾಗ ಯಾಕೋಬನನ್ನು ಕೂಡ ಹೆರೋದನ ಅರಸ ಕೊಲೆ ಮಾಡಿಸಿದ್ದಾನೆ ಎಂಬುದಾಗಿ ನಾವಲ್ಲಿ ಓದುತ್ತೇವೆ. ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 23ನೇ ವಾಕ್ಯ ಓದುವಾಗ ಇದೇ ಹೆರೋದನ ಅರಸನು ಹುಳಬಿದ್ದು ಸತ್ತನು ಎಂಬುದಾಗಿ ನಾವು ಓದುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಬ್ಬರನ್ನು ಕೊಲೆ ಮಾಡಿಸಿದ. ಹೆರೋದನ ಅರಸನಲ್ಲಿ ಯಾವುದೇ ತಪ್ಪಿಲ್ಲ, ಯಾಕೋಬನಲ್ಲಿ ತಪ್ಪಿಲ್ಲ. ಇದ್ದ ವಿಷಯನ ಇದ್ದಾಗೆ ಹೇಳಿದ್ದಕ್ಕೆ ಕೊಲೆ ಮಾಡಿಸಿದ. ಕಡೆಗೆ ಅವನೇ ಹುಳ ಬಿದ್ದು ಸತ್ತು ಹೋದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದೆ ನಾವು ಓದುವಾಗ ಅಪೊಸ್ತಲರ ಕೃತ್ಯ 7ನೇ ಅಧ್ಯಾಯ 51ರಿಂದ 60ರವರೆಗೆ ಓದುವಾಗ ಸ್ತೆಫನನನ್ನು ಕೂಡ ದೇವರ ವಿಷಯವಾಗಿ ಸರಿಯಾದ ವಿಷಯವನ್ನು ಸಾರಿದಕ್ಕಾಗಿ ಸ್ತೆಫನನನ್ನು ಕಲ್ಲೆಸೆದೇ ಕೊಂದರು ಎಂಬುದಾಗಿ ನಾವಲ್ಲಿ ಓದುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಕಲ್ಲೆಸೆದೇ ಅಲ್ಲಿ ಕೊಂದರು ಎಂಬುದಾಗಿ, ಅಂದರೆ ದೇವರ ವಿಷಯವನ್ನು ಸತ್ಯವಾಗಿ ಮಾತನಾಡಿದ್ದಕ್ಕೆ, ಹೇಳಿದ್ದಕ್ಕಾಗಿ ಅವನನ್ನು ಕಲ್ಲೆಸೆದೇ ಕೊಂದರು, ಸಹಿಸಲಾರದೆ. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಇದು ನನ್ನ ಜೀವಿತದಲ್ಲಿ ಕೂಡ ನೋಡುವಾಗ, ನಾನು ದೇವರನ್ನು ಅರಿತುಕೊಂಡ ಈ ಹಿಂದೆ ಬಂದಾಗೆ ಸಾಧಾರಣ ಒಂದು ನೀತಿವಂತನಾಗಿ ನಡೆಯಲು ಪ್ರಾರಂಭವಾದ ಮೇಲೆ ಇದೇ ವಿಷಯ ದೇವರ ವಿಷಯವನ್ನು ಮಾತನಾಡಿದಾಗ ಒಂದು ಇಬ್ಬರು ನನ್ನ ಬಗ್ಗೆ ಕೊಲೆ ಮಾಡಿ ಪಾರ್ಸಲ್ ಮಾಡೋಣ ಅವನನ್ನು ಎಂಬುದಾಗಿ ಮಾತನಾಡಿಕೊಳ್ಳುತ್ತಾ ಇದ್ದರು. ನಮ್ಮ ಮನೆಯ ಪಕ್ಕದ ಒಂದು ಇಬ್ಬರು ನಮ್ಮವರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಕೊಲೆ ಮಾಡಿ ಪಾರ್ಸಲ್ ಮಾಡೋಣ ಎಂಬುದಾಗಿ. ಕಡೆಗೆ ಈ ವಿಷಯ ನನಗೆ ಗೊತ್ತಾಯಿತು. ಬಹಳ ಎಚ್ಚರದಿಂದ ಜೀವಿಸ್ತಾ ಇದ್ದೆ. ಆದರೆ ಕೊನೆಗೆ ಅವರಿಗೆ ಬಂದಿದ್ದು ಬ್ರೈನ್ ಕ್ಯಾನ್ಸರ್ ಬಂತು, ಮೆದುಳಿಗೆ ಕ್ಯಾನ್ಸರ್ ಬಂದು ಇಬ್ಬರು ಕೂಡ ಈ ಭೂಲೋಕವನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ದೇವರು ನನ್ನನ್ನು ಇವತ್ತು ದೇವರ ಸಾಕ್ಷಿಯನ್ನಾಗಿಯೋ ಬೋಧಕನನ್ನಾಗಿಯೋ ಮಾರ್ಪಡಿಸಿದ್ದಾರೆ. ನನ್ನನ್ನು ಕೊಲೆ ಮಾಡಿ ಪಾರ್ಸಲ್ ಮಾಡಿದ್ದಕ್ಕೆ ಮಾತನಾಡಿದಂಥ ವಿಷಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇನ್ನೊಬ್ಬ ನನ್ನ ಸ್ವಂತದವರ ಮನೆಗೆ ಒಂದು ದಿವಸ ನಾನು ಹೋದಾಗ ಹೆಂಡತಿ ನನಗೆ ಚಿಕನ್ ಸಾರು ಮತ್ತು ಅನ್ನ ಊಟ ಕೊಟ್ಟಳು, ನನಗೆ ಊಟ ಮಾಡಿ ಎಂಬುದಾಗಿ. ಆಗ ಹೆಚ್ಚು ಕಡಿಮೆ ಒಂದು 10 ಗಂಟೆ ಇರ್ಬೋದು. ಊಟ ಮಾಡ್ತಾ ಇದ್ದೆ. ಆಗ ಅವಳ ಗಂಡ ಹೋಗಿ ಕುಡ್ಕೊಂಡು ಬಂದು ಕ್ರಿಶ್ಚಿಯನ್ನು ಕ್ರಿಶ್ಚಿಯನು, ಜಾತಿ ಬಿಟ್ಟು ಜಾತಿಗೆ ಹೋದವನು ಅಂತ ಹೇಳಿ ಹೀನಮಾನವಾಗಿ ಬೈದು ನನಗೆ ಹೊಡೆಯಲು ಯತ್ನಿಸಿದ. ಆ ಸಮಯ ರಾತ್ರಿ ನಾನು ಅಲ್ಲಿಂದೇ ಅಂದಾಜು ಒಂದು 6 ಕಿಲೋಮೀಟ್ರು ರಾತ್ರಿ ನಡ್ಕೊಂಡೇ ಹೋಗಿ ನನ್ನ ಮನೆ ಸೇರಿದೆ. ಅವತ್ತು ಕೈಯಲ್ಲಿ ಒಂದು ಬೆಳಕು ಕೂಡ ಯಾವುದೇ ಇರಲಿಲ್ಲ. ಅವತ್ತು ಯಾವ ರೀತಿ ಹೋಗಿ ಮನೆ ಸೇರಿದಂಥ ಅವತ್ತು ಪಟ್ಟ ಕಷ್ಟಗಳು ಆ ಕಾಡಿನೊಳಗೆ ನನಗೆ ಮತ್ತು ದೇವರಿಗೇ ಗೊತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರೇ ಅವತ್ತು ತಗೊಂಡೋಗಿ ನನ್ನನ್ನು ತಲುಪಿಸಿದ. ಆಮೇಲೆ ನಾನು ಮನೆ ಬಿಡುವ ಸಂದರ್ಭ ಬಂತು. ಅದು ಹಿಂದೆ ನೀವು ತಿಳಿದುಕೊಂಡಿದ್ದೀರಿ, ಕೇಳಿಕೊಂಡಿದ್ದೀರಿ. ಆವಾಗ ಅದೇ ಸಮಯದಲ್ಲಿ ಆ ಮನುಷ್ಯನಿಗೆ ಲಿವರ್ ಗೆಡ್ಡೆ ರೋಗ ಬಂತು. ಇದು ನಮ್ಮ ಇನ್ನೊಂದು ಸಹೋದರನ ಮುಖಾಂತರ ನನಗೆ ಗೊತ್ತಾಯಿತು. ಅವನು ತಿಳಿಸಿದಾಗ ನಾನು ಆ ಹುಡುಗನನ್ನು ಕರ್ಕೊಂಡು ಅವರ ಮನೆಗೆ ಹೋಗಿ ಮತ್ತೆ ದೇವರ ಪರವಾಗಿ ಸಾಕ್ಷಿ ಕೊಟ್ಟು ಅವನಿಗಾಗಿ ಪ್ರಾರ್ಥಿಸು ಬರುವಂತೆ ದೇವರು ಒಂದು ಆಶೀರ್ವಾದವನ್ನು ಮಾಡಿದ್ರು, ಆ ಸಮಯವನ್ನು ಕೊಟ್ಟರು. ಆಗಲೇ ನನ್ನ ಬಾಯಲ್ಲಿ ಹುಡುಗನಿಗೆ ಬಂತು, ನೋಡಪ್ಪ, 1 ವರ್ಷ ಮಾತ್ರ ಇರ್ತಾನೆ, ಮತ್ತೆ ಅವನು ಇರೋದಿಲ್ಲ ಎಂಬುದಾಗಿ. ಹಾಗೆ ಹೇಳಿ 1 ವರ್ಷದ ಒಳಗಡೆ ಆ ಲಿವರ್ ಗೆಡ್ಡೆ ಕ್ಯಾನ್ಸರಿಗಾಗಿ ಬಹಳ ಇವರು ಹಣವನ್ನು ಖರ್ಚು ಮಾಡಿದ್ದಾರೆ. ಇಲ್ಲಿ ಗುಣಗಳಿಲ್ಲ. ಕೊಡೆಗೆ ಆ ಮನುಷ್ಯನು ಕೂಡ ಈ ಲೋಕವನ್ನು ಬಿಟ್ಟ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇದನ್ನು ನೋಡುವಾಗ ಕೀರ್ತನೆ 112 ಮತ್ತು 8, 54 ಮತ್ತು 6 ನೋಡುವಾಗ ಈ ವಾಕ್ಯಗಳೆಲ್ಲ ನೆರವೇರಿತು. ನಿನಗೆ ನನ್ನಲ್ಲಿ ಭರವಸೆ ಇದ್ದರೆ ನಿನ್ನ ವಿರೋಧಿಗಳಿಗೆ ಬರುವಂಥದನ್ನು ನೀನು ಕಣ್ಣಾರೆ ಕಾಣ್ತೀಯ ಅಥವಾ ಕಿವಿಯಾರೆ ಕೇಳ್ತೀಯ ಎಂಬುದಾಗಿ ವಾಕ್ಯಗಳು ಬರೆಯಲ್ಪಟ್ಟಿದೆ. ಅದನ್ನು ಖಂಡಿತವಾಗಿಯೂ ಇದು ನನ್ನ ಜೀವಿತದಲ್ಲಿ ನೆರವೇರಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಯೆರೆಮೀಯ 23ನೇ ಅಧ್ಯಾಯ 9ರಿಂದ 40ರವರೆಗೆ ವಚನ. ಯೆರೆಮೀಯ 23ನೇ ಅಧ್ಯಾಯ 9ರಿಂದ 40ರವರೆಗೆ ದಯಮಾಡಿ ನೀವು ಇದನ್ನು ಓದಿ ತಿಳಿದುಕೊಳ್ಳಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವನಾಗಿದ್ದೇನೆ.
ಯೆರೆಮೀಯ 23ನೇ ಅಧ್ಯಾಯ 9ರಿಂದ 40ರವರೆಗೆ. ಇಲ್ಲಿ ದೇವರಿಂದ ಆಯ್ಕೆಯಾದವರು ಯಾರು, ದೇವರಿಂದ ಆಯ್ಕೆಯಾಗದ ಯಾರು ನಾಟಕವಾಡ್ತಾ ಇದ್ದಾರೆ ಎಂಬುದಾಗಿ ಸಂಪೂರ್ಣವಾಗಿ ಇದನ್ನು ತಿಳಿದುಕೊಳ್ಳಬಹುದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈ ಒಂದು ದೇವರಿಂದ ಆಯ್ಕೆಯಾದವರಿಗೆ ಶಿಕ್ಷೆ ಕೊಟ್ಟರೆ ಕಠಿಣವಾದ ಶಿಕ್ಷೆ ಎಂಬುದಾಗಿ ಇದನ್ನು ನಿಮಗೆ ತಿಳಿಸಲು ದೇವರ ಆಶೀರ್ವಾದ ಮಾಡಿದ್ದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರಪ್ಪ. ಈ ಒಂದು ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಹಾಗೂ ಇದನ್ನು ಕೇಳಿದಂಥ ಸಹೋದರ ಸಹೋದರಿಗಳ ಶಾಂತಿ ಸಮಾಧಾನದಿಂದ ಕೇಳುವಂತೆ ನೀವು ಮಾಡಿದ್ದಕ್ಕಾಗಿ ಕೂಡ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.